ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಅಬ್ಬರಿಸಿದ ವರುಣ. ಮಂಡ್ಯ, ಧಾರವಾಡ, ರಾಯಚೂರಲ್ಲಿ ಬಿರುಗಾಳಿ ಸಹಿತ ಮಳೆ. ಮೊದಲ ಮಳೆಯ ಸಿಂಚನದಿಂದ ಜನರು ಫುಲ್ ಖುಷ್. ಮಂಗಳೂರು ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ಮಧ್ಯೆ ವಾಗ್ವಾದ. ಮಂದಿರದ ಬಳಿ ಪ್ರಚಾರ ನಡೆಸಲು ಕೈ ಕಾರ್ಯಕರ್ತರ ವಿರೋಧ. ಸ್ಥಳಕ್ಕೆ ಶಾಸಕ ವೇದವ್ಯಾಸ್ ಕಾಮತ್, ಮಿಥುನ್ ರೈ ದೌಡು. ಧರ್ಮ ಸಮನ್ವಯ ಸಾರುವ ಉದ್ದೇಶದೊಂದಿಗೆ ನಾಮಪತ್ರ ಸಲ್ಲಿಕೆ. ಯಾರ ವಿರುದ್ಧ ಮಾತನಾಡ್ತಿದ್ದೇನೋ ಅವರು ತೊಂದರೆ ಕೊಡ್ತಿದ್ದಾರೆ. ಪರೋಕ್ಷವಾಗಿ ಜೋಶಿ ವಿರುದ್ಧ ದಿಂಗಾಲೇಶ್ವರ ಶ್ರೀ ವಾಗ್ದಾಳಿ. ಕಾಂಗ್ರೆಸ್ ಅಭ್ಯರ್ಥಿಗಳು ಸೋತರೆ ಸಿಎಂ ಸ್ಥಾನಕ್ಕೆ ಕಂಟಕ. ಕುರುಬ ಸಮುದಾಯ ಸಿದ್ದರಾಮಯ್ಯ ಕೈ ಬಲಪಡಿಸಬೇಕು. ಕೋಲಾರದಲ್ಲಿ ಸಚಿವ ಬೈರತಿ ಸುರೇಶ್ ಹೇಳಿಕೆ. ಒಕ್ಕಲಿಗ ನಾಯಕ ಬೆಳೆಯುವುದು ಸಿಎಂ ಸಹಿಸಲ್ಲ. ಸೋತವರೆಲ್ಲ ಭ್ರಷ್ಟರು ಅನ್ನೋ ಹೊಸ ಫಾರ್ಮುಲಾ ಹೇಳ್ತಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಡಾಕ್ಟರ್ ಕೆ ಸುಧಾಕರ್ ವಾಗ್ದಾಳಿ.